ಆನೆಗಳು ಬರ್ತಿದ್ದು ದಯಮಾಡಿ ಫ್ಲಾಶ್ ಲೈಟ್ ಆನ್ ಮಾಡಬಾರ್ದು, ಸ್ವಲ್ಪ ದೂರದಲ್ಲಿ ನಿಂತ್ಕೋಬೇಕು, ಫ್ಲಾಶ್ ಲೈಟ್ ಆನ್ ಮಾಡಬೇಡಿ. ದಯಮಾಡಿ ಯಾರು ಫೋಟೋ ತೆಗೆಯೋರು ಫ್ಲಾಶ್ ಆನ್ ಮಾಡಬಾರ್ದು.
ಫ್ಲಾಶ್ ಲೈಟ್ ಯಾರು ಆನ್ ಮಾಡಿ ದಯವಿಟ್ಟು. ಈ ಕಡೆ ಬಸ್ ಸ್ಟ್ಯಾಂಡ್ ಕಡೆ ಫ್ಲಾಶ್ ಲೈಟ್ ಆಫ್ ಮಾಡಿ. ಯಾರು ಮುಂದೆ ಬರಬೇಡಿ ದಯವಿಟ್ಟು, ಆನೆಗಳು ಹೋಗಂತ ಯಾರು ಮುಂದೆ ಬರಬೇಡಿ. ಫ್ಲಾಶ್ ಲೈಟ್ ಹಾಕೊಂಡು ಯಾರು ವಿಡಿಯೋ ಮಾಡ್ಬೇಡಿ ದಯವಿಟ್ಟು ಫ್ಲಾಶ್ ಲೈಟ್ ಆಫ್ ಮಾಡಿ. ಆನೆ ಹತ್ರ ಯಾರು ಬರಬೇಡಿ. ಜೀಪಿಂದ ಹಿಂದೆ ಇರ್ಬೇಕು ಈ ಕಡೆ, ಯಾರು ಬಿಡ್ಬೇಡಿ ಈ ಕಡೆ, ಜೀಪಿಂದ ಈ ಕಡೆಗೆ ಜನಕ್ಕೆ ಹಂಗೆ ಈ ಕಡೆ ಕಳ್ಸಿ. ಸೈಡಲ್ಲಿ ಮೂವ್ ಮಾಡ್ರಿ, ಹೋಗಿ ಈ ಕಡೆ ಸೈಡಲ್ಲಿ, ಹತ್ರ ಬರ್ಬೇಡಿ ಅಲ್ಲಿ. ಹಲೋ.
ಅಂಬಾರಿ ಆನೆಯಲ್ಲಿ ನೋಡಿ ಚೆನ್ನಾಗಿತ್ತು. ಭೀಮಾ ಭೀಮಾ ನಮ್ಮ ನೋಡಿ ಎಲ್ಲ ಇದು ಮಾಡ್ತಾ ವಿಶ್ ಮಾಡ್ತು, ಖುಷಿ ಆಯಿತು. ಈ ದಸರಾ ನಾವು ಫಸ್ಟ್ ಟೈಮ್ ಬರ್ತಾ ಇದ್ದೀವಿ. ನಾವು ಬೆಂಗಳೂರಿಂದ ಬಂದಿದ್ದೀವಿ.
ಇದೇ ಒಂದು ಏನಾದ್ರೆ ಅರ್ಜುನನ್ನು ಕೂಡ ಇಷ್ಟೇ ಒಂದು ಪ್ರೀತಿಯಿಂದ ನೋಡ್ತಾ ಇದ್ರು.
ಅರ್ಜುನ ಮಿಸ್ ಮಾಡ್ಕೊಂಡಿದ್ದೀವಿ. ಅರ್ಜುನ ತುಂಬ ಚೆನ್ನಾಗಿತ್ತು. ನಮ್ಮ ತುಂಬ ವರ್ಷ ನಮ್ಮನ್ನ ಇದು ಮಾಡಿದೆ, ನಾವು ಕಳ್ಕೊಂಡಿದ್ದೀವಿ. ಬಟ್ ಅಭಿಮನ್ಯು ಮುಂದುವರ್ಸ್ಕೊಂಡು ಹೋಗ್ತಾ ಇದೆ.
ಹಾಂ ಹಾಂ ಸರ್, ಹೇಗಿದೆ ಸರ್ ದಸರಾ?
ತುಂಬ ಖುಷಿ ಆಗ್ತದೆ.
ಸರ್
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ.
ನೀವು ಮೈಸೂರೇನಾ?
ಅಲ್ಲ, ನಾವು ಬೆಂಗಳೂರಿಂದ ಬಂದಿದ್ದೀವಿ ಸರ್.
ಬೆಂಗಳೂರೇನಾ?
ಹೌದು ಸರ್, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಮತ್ತೆ ಅರೇಂಜ್ಮೆಂಟ್ ಎಲ್ಲ ಹೇಗಿದೆ ಎಲ್ಲ? ಏನೇನೆಲ್ಲ ಏನೇನೆಲ್ಲ ನೋಡಿದ್ರಿ?
ನಾವಿವತ್ತು ಏರ್ ಶೋ ನೋಡಿದ್ದು, ಅರಮನೆ ನೋಡಿದ್ದು, ಫುಲ್ ರೌಂಡ್ ಹಾಕೊಂಡ್ ಬರ್ತಾ ಇದ್ದೀವಿ. ಇನ್ನು ಲೈಟಿಂಗ್ಸ್ ನೋಡ್ಬೇಕು ಇವತ್ತು.
ಮತ್ತೆ ಏರ್ ಶೋ ಮತ್ತೆ ಡ್ರೋನ್ ಶೋ ಇದೆಲ್ಲ ಒಂದ್ ಸ್ವಲ್ಪ ಟಿಕೆಟ್ ಪ್ರೈಸ್ ಒಂದು ಸ್ವಲ್ಪ ಜಾಸ್ತಿ ಮಾಡಿದ್ರು ಅನ್ನೋದೊಂದು ಇರ್ತದೆ.
ಏರ್ ಶೋ ನೋಡಿದ್ದು ಹೌದು, ಇದೇ ಪರವಾಗಿಲ್ಲ. ಬಟ್ ಟೈಮಿಂಗ್ಸ್ ಏನಾದರೂ ಇಡಬೇಕಿತ್ತು, ತುಂಬ ಶಾರ್ಟ್ ಪೀರಿಯಡ್ ಇತ್ತು.
ಒಂದಿನ ಮಾತ್ರ, ಎರಡು ದಿನ ಒಂದಿನ ಮಾಡಿದ್ರು, ಒಂದು ಮೂರ್ನಾಲ್ಕು ದಿನ ಇರಬೇಕಾಗಿತ್ತು ಇದೆಲ್ಲ ಅಂತ ಹೇಳ್ತಾರೆ.
ಹೌದು ಸರ್, ಇರಬೇಕಿತ್ತು, ಚೆನ್ನಾಗಿರುತ್ತೆ
ಬದಲಾವಣೆ ಆದ್ರೆ ಏನೇನೆಲ್ಲ ಆಗ್ಬೋದು ಸರ್ ಮುಂದೆ ಮುಂದಿನ ಮುಂದಿನ ನಾವು ದಸರಾಗೆ?
ಸರ್. ಏನಿದೆ ಕಂಟಿನ್ಯೂ ಆಗಬೇಕು. ವೀಕೆಂಡ್ಸ್ ಅಂತಲೇ ಅಲ್ಲ, ದಸರಾ ಎಲ್ಲ ಕಡೆಯಿಂದಲೂ ಬರ್ತಾರೆ. ಈ ನಾಡ ಹಬ್ಬ ಚೆನ್ನಾಗಿರುತ್ತೆ.
ಎಸ್ ಮೇಡಮ್, ಹೇಗೆ ಅನಿಸ್ತಾ ಆನೆಗಳು ನೋಡಿ?
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ, ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು. ನನ್ನ ಪಾಪಗೆ ಭೀಮಾ ಅಂದ್ರೆ ತುಂಬಾ ಇಷ್ಟ, ಮನೇಲೂ ತುಂಬಾ ಅಂದ್ರೆ ತುಂಬಾ ಇಷ್ಟಪಟ್ಟು ನೋಡ್ತಾಳೆ. ಇವಾಗ ತಾನೇ ಫ್ಲವರ್ ಶೋ ಮುಗಿಸ್ಕೊಂಡು ಇವಾಗ ಬಂದು ಲೈಟಿಂಗ್ಸ್ ನೋಡ್ಕೊಂಡು ಹೋಗೋಣ ಅಂತ ನಿಂತಿದ್ವಿ. ಭೀಮನ್ ನೋಡ್ಕೊಂಡು ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು. ಹತ್ರದಿಂದ ನೋಡಿದ್ವಿ ಸರ್, ತುಂಬಾ ಖುಷಿ ಆಯ್ತು. ಭೀಮಾ ಅನ್ಬಿಡು, ಭೀಮಾ ಅನ್ಬಿಡು, ಭೀಮಾ ಅನ್ನು, ಭೀಮಾ ಅನ್ಬಿಡು, ಭೀಮಾ ಅಲ್ಲಿ ಬರುತ್ತೆ ಭೀಮಾ, ಇವ್ರು
ಭೀಮಾ ಅನ್ಬಿಡಮ್ಮ, ಭೀಮಾ ಅಂತ ಅನ್ಬಿಡು.
ಸರ್ ಸರ್ ಹೇಗಿತ್ತು ಸರ್ ಹೇಗಿತ್ತು ಸರ್ ದಸರಾ?
ತೋರಿಸ್ತಾರೆ ಭೀಮಾ. ಬಾಯ್ ಮಾಡು.
ಲೈಟಿಂಗ್ಸ್ ಎಲ್ಲ ತುಂಬ ಜನ ಸೇರಿದ್ದಾರೆ, ಚೆನ್ನಾಗಿದೆ ದೇವಸ್ಥಾನ.
ಹಾಂ, ಕಳೆದ ಬಾರಿ ದಸರಾಗೆ ಈಗ ಬಾರಿ ದಸರಾ ಚೆನ್ನಾಗಿದೆ ಅಂತ.
ಕಳೆದ ಬಾರಿಗಿಂತ ಚೆನ್ನಾಗಿದೆ, ಚೆನ್ನಾಗಿದೆ.
ಎಲ್ಲ ಒಂದ್ ಕಡೆ ಕೆಲವೊಂದು ವೀಕ್ಷ ಬರುವಂತ ಪ್ರೇಕ್ಷಕರಿಗೆಲ್ಲ ಒಂದ್ ಸ್ವಲ್ಪ ಏನೋ ಟಿಕೆಟ್ ಪ್ರೈಸ್ಗಳೆಲ್ಲ ಜಾಸ್ತಿ ಮಾಡಿದ್ರು ಅನ್ನೋದನ್ನೆಲ್ಲ ಕೇಳ್ಪಟ್ಟಿದೆ.
ಏನು ಮಾಡೋಕ್ಕಲ್ಲ, ಅವೆಲ್ಲ ಮಾಮೂಲಿ, ಜಾಸ್ತಿ ಮಾಡೇ ಮಾಡ್ತಾರೆ, ವಿರೋಧ ಇದ್ದೇ ಇರುತ್ತೆ.
ಮಾಮೂಲಿ ವರ್ಷ ವರ್ಷ ಇದ್ದೇ ಇರುತ್ತೆ, ಮಾಡಲೇಬೇಕು.
ಮತ್ತೆ ಇನ್ನೊಂದೇನಂದ್ರೆ ಇಲ್ಲಿ ಸ್ಥಳೀಯವಾಗಿ ದಸರಾ ಉದ್ಘಾಟನೆ ವಿಚಾರವಾಗಿ ನೋಡ್ಬೇಕಂದ್ರೆ ಪರ ವಿರೋಧ ಎಲ್ಲ ಇತ್ತು, ಉದ್ಘಾಟನೆ ಮಾಡಬೇಕು ಬೇಡ ಅನ್ನೋದು ಇವರೆಲ್ಲ.
ಚೆನ್ನಾಗಿದೆ. ಆಯ್ತಲ್ಲ, ಈಗ ಕ್ಲಿಯರ್ ಆಯ್ತಲ್ಲ,
ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಈ ತಾಯಿ ಬಾ
ಇನ್ನೇನು ಕ್ಲಿಯರ್ ಆಗೋಯ್ತಲ್ಲ, ಪರ ವಿರೋಧನೂ ಆಯಿತು, ಕ್ಲಿಯರು ಆಯಿತು, ಕಾರ್ಯಕ್ರಮ ನಡೀತಾ ಇದೆ.
ಅಲ್ಲ, ಯಾಕಂದ್ರೆ ಆ ಒಂದು ಸಾಂಸ್ಕೃತಿಕ ಸಾಂಸ್ಕೃತಿಕ ನಗರಿ ಮೈಸೂರಲ್ಲಿ ಈ ತರ ಒಂದು ಒಂದು ನಾಡ ಹಬ್ಬ, ನಾಡ ಹಬ್ಬಕ್ಕೆ ಈ ತರದೆಲ್ಲ ಒಂದು ಗೊಂದಲಗಳು ಸೃಷ್ಟಿ ಮಾಡೋದೆಲ್ಲ ಸರಿ ಅನ್ಸುತ್ತೆ?
ಹಾಂ, ವಿರೋ ವಿರೋಧ ಪ್ರಾರಂಭದಲ್ಲಿತ್ತು, ಇವಾಗ ಸರಿ ಐತಲ್ಲ ಈಗ.
ಹ್ಮ್ ಆಯ್ತರ ಗೊಂದಲ ಸೃಷ್ಟಿ ಮಾಡೋದು ಒಳ್ಳೇದಾ ಕೆಟ್ಟದಾ ಇದೆಲ್ಲ?
ಅವ್ರವ್ರ ವೈಯಕ್ತಿಕ ವಿಚಾರ ಅದು.
ನೀವೇನ್ ಹೇಳ್ತೀರಾ ಸರ್?
ಕೆಡ್ತೋದು ಈಗ ಹೆಂಗಿರು ಮಾಡಲೇಬೇಕು.
ಹಾ,
ಅವರು ಹೆಣ್ಣು ಮಾಡ್ತಾಯಿದ್ದಾರೆ, ಈಗ ಮಾಡಾದ್ಮೇಲೆ ಅವರೇ ಒಪ್ಕೋತಾ ಇದ್ದಾರೆ, ಚೆನ್ನಾಗಿದೆ, ಈಗ ಏನು ಮಾತಾಡೋಕ್ಕಾಗಲ್ಲ ಅಂತ. ಏನು ಮಾಡೋದು,
ಎಲ್ಲೋ ಸರ್ಕಾರ ತರಾತುರಿ ಆತುರತೆಯಿಂದೆಲ್ಲ ಮಾಡ್ತಾ ಇದೆ ಅಂತ ಹೇಳ್ತಾರೆ.
ಆ ಥರ ಏನಿಲ್ವಲ್ಲ.
ಹ್ಮ್, ಸರಿ ಸರ್.
ಹಾಂ, ಸರಿ ಸರಿ ಓಕೆ ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.